Darshan ಮನವಿ ನಡುವೆಯೂ ಜೈಲಿನ ಬಳಿ ಭೇಟಿಗೆ ಆಗಮಿಸಿದ ಯುವತಿ. ಪಟ್ಟಣಗೆರೆ ಜಯಣ್ಣಗೆ ಸೇರಿದ ಕಾರಿನಲ್ಲಿ ಬಂದು ದರ್ಶನ್ ಸಂಬಂಧಿ ಎಂದ ಯುವತಿ. ಮಾಧ್ಯಮಗಳ ಕ್ಯಾಮೆರಾ ಕಾಣುತ್ತಿದ್ದಂತೆಯೇ ದರ್ಶನ್ ಭೇಟಿ ಮಾಡದೆ ವಾಪಸ್. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಜೈಲಿಗೆ ಎಂಟ್ರಿ ಕೊಟ್ಟು 7ನೇ ದಿನಕ್ಕೆ ಕಾಲಿಟ್ಟಿದೆ. ಜೈಲೂಟ ಸೇರ್ತಾ ಇಲ್ಲ, ಬಿಟ್ರೆ ಗತಿ ಇಲ್ಲ ಎನ್ನುವ ಸ್ಥಿತಿಯಲ್ಲಿ ಇರುವ ಡಿ ಗ್ಯಾಂಗ್ ರಾತ್ರಿ ನಿದ್ದೆಯೂ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಇದರ ನಡುವೆ ಜೈಲಿನ ಬಳಿ ಅಭಿಮಾನಿಗಳು, ಅದರಲ್ಲೂ ವಿಶೇಷ ಚೇತನ ಅಭಿಮಾನಿ ಸೌಮ್ಯ ಆಗಮಿಸಿ ಭೇಟಿ ಮಾಡಲಾಗದೆ ಕಾದು ವಾಪಸ್ಸಾಗಿರುವ ವಿಚಾರ ತಿಳಿದು ನಟ ದರ್ಶನ್ ಬೇಸರಗೊಂಡಿದ್ದಾರೆ. ಹಾಗಾಗಿ ಜೈಲಿನ ಬಳಿ ಅಭಿಮಾನಿಗಳು ಯಾರು ಕೂಡ ಆಗಮಿಸಬಾರದು ಎಂದು ನಟ ದರ್ಶನ್ ಜೈಲಾಧಿಕಾರಿಗಳ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ದರ್ಶನ್ ಮನವಿ ನಡುವೆಯೂ ಜೈಲಿನ ಬಳಿ ಕ್ರೆಟಾ ಕಾರಿನಲ್ಲಿ ಮಾಸ್ಕ್ ಧರಿಸಿ ಬಂದಿದ್ದ ಯುವತಿ ತಾನು ದರ್ಶನ್ ಸಂಬಂಧಿ ಎಂದು ಭೇಟಿಗೆ ವಿಫಲ ಯತ್ನ ನಡೆಸಿ ಮಾಧ್ಯಮಗಳ ಕ್ಯಾಮೆರಾ ಕಾಣುತ್ತಿದ್ದಂತೆಯೇ ವಾಪಸ್ಸಾಗಿದ್ದಾರೆ.
ಫ್ರೆಂಡೇ ಅವರು, ಹಂಗಾಗಿ ರಿಲೇಟಿವ್.
ಯಾರು? ಯಾರನ್ನ?
ದರ್ಶನ್ ಸರ್ನೇ ನಮ್ಮ ರಿಲೇಟಿವ್ ಅವರು, ಅದಕ್ಕೆ ನೋಡಕ್ ಬಂದಿದ್ದೀವಿ. ಇಂಥದ್ದೇನಕ್ಕೆ ಸರ್?
ಅಲ್ಲ, ಓಕೆ, ಇದು ಪರ್ಮಿಷನ್ ಕೊಟ್ರ ಪೊಲೀಸರು?
ಇಲ್ಲ ಸರ್, ಕೊಟ್ಟಿಲ್ಲ.
ಫ್ಯಾಮಿಲಿ ಬಿಟ್ಟರೆ ಬೇರೆ ಯಾರಿಗೂ ಕೊಡಲ್ಲ ಅಂತ?
ಯಾರಿಗೂ ಕೊಡಲ್ಲ ಅಂತಂದ್ರೆ ರಿಲೇಟಿವ್ಸ್ ಇದ್ರು ಕೊಡಲ್ಲ.
Okay, your good name ma'am?
Sir, ಅದೆಲ್ಲ ಬಿಡಿ ಸರ್.
ಓಕೆ, ಹೊರಡಿ.
ಶೂಟ್ ಮಾಡ್ತೀರಾ?
ಆಯ್ತು, thank you. Okay, fine, thank you.
ಸುಮ್ಮನೆ ಏನಕ್ಕೆ ಶೂಟ್ ಮಾಡ್ತೀರಾ?
Okay ma'am, fine, move.
ಇನ್ನು ಡಿ ಗ್ಯಾಂಗ್ ಪವಿತ್ರ ಗೌಡ ಒಂಟಿತನದಿಂದ ಹೊರಬರಲು ಪುಸ್ತಕಗಳ ಮೊರೆ ಹೋಗಿದ್ದಾಳೆ. ಪವಿತ್ರ ಮನವಿಯಂತೆ ಜೈಲಿನ ಲೈಬ್ರರಿಯಲ್ಲಿ ಫ್ಯಾಷನ್ ಡಿಸೈನಿಂಗ್, ಥ್ರಿಲ್ಲರ್ ಮತ್ತು ಹಾರರ್ ಬಗೆಗಿನ ಪುಸ್ತಕವನ್ನ ಜೈಲಿನ ಸಿಬ್ಬಂದಿ ಒದಗಿಸಿದ್ದಾರೆ. ಮಗಳು ಮತ್ತು ಪೋಷಕರ ಭೇಟಿಯಿಂದ ಲವಲವಿಕೆಯಿಂದ ಇರುವಂತಹ ಪವಿತ್ರ ಜೈಲೂಟವನ್ನ ಕಷ್ಟಪಟ್ಟು ಸೇವಿಸ್ತಾ ಇದ್ದು ನಿದ್ರೆ ಕೂಡ ಅಷ್ಟಕ್ಕಷ್ಟೇ ಎನ್ನುವಂತಾಗಿದೆ. ಹೈಫೈ ಲೈಫ್ ಲೀಡ್ ಮಾಡದಿದ್ದ ಪವಿತ್ರಾಗೆ ಸಹ ಬಂದಿಗಳ ಒಡನಾಟ ಕೂಡ ಅಪತ್ಯವಾಗಿದ್ದು ಇದೀಗ ಪುಸ್ತಕಗಳ ಮೊರೆ ಹೋಗಿದ್ದಾಳೆ ಎನ್ನಲಾಗಿದೆ. ಒಟ್ನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಜೈಲುವಾಸ ಅನುಭವಿಸಲಾಗದೆ ಪ್ರತಿ ಕ್ಷಣವೂ ಕೂಡ ದುಗುಡದಲ್ಲಿ ದಿನದೂಡ್ತಾ ಇದ್ದು ಪವಿತ್ರ ಗೌಡ ಮಾತ್ರ ಪುಸ್ತಕಗಳ ಮೊರೆ ಹೋದ್ರೆ ನಟ ದರ್ಶನ್ ಮಾತ್ರ ಇನ್ನೂ ಕೂಡ ಸಹ ಬಂದಿಗಳ ಜೊತೆ ಸೇರದೆ ಮೌನಕ್ಕೆ ಶರಣಾಗಿದ್ದಾರೆ. Prashanth Kenganahalli, news 81 Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.